ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು 6ನೇ ತರಗತಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಸಂಕಲನಾತ್ಮಕ ಮೌಲ್ಯಮಾಪನದ ಪ್ರಶ್ನೆ ಪತ್ರಿಕೆಯ ಪ್ರಶ್ನೋತ್ತರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ಮಾಹಿತಿಯು ನಿಮ್ಮ TET, CET, GPT, HSTR, Group C, SDA, FDA ಇನ್ನೂ ಮುಂತಾದ ಪರೀಕ್ಷೆಗಳಿಗೆ ಉಪಯುಕ್ತವಾಗಿದೆ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಪ್ರಶ್ನೆ ಸಂಖ್ಯೆ 2, ಕೆಳಗಿನ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಬರೆಯಿರಿ. ಐದನೇ ಪ್ರಶ್ನೆ, ಕೃಷ್ಣದೇವರಾಯನು ಸಂಸ್ಕೃತ ಹಾಗೂ ಡ್ಯಾಶ್ ಭಾಷೆಗಳಲ್ಲಿ ವಿದ್ವಾಂಸನಾಗಿದ್ದನು. ತೆಲುಗು. ಕೃಷ್ಣದೇವರಾಯನು ಸಂಸ್ಕೃತ ಹಾಗೂ ತೆಲುಗು ಭಾಷೆಗಳಲ್ಲಿ ವಿದ್ವಾಂಸನಾಗಿದ್ದನು. ಆರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪಶು ಸಂರಕ್ಷಣಾ ಕಾಯಿದೆ ಡ್ಯಾಶ್ರಲ್ಲಿ ಜಾರಿಗೆ ಬಂದಿತ್ತು. 2020ರಲ್ಲಿ ಜಾರಿಗೆ ಬಂದಿತ್ತು. ಏಳನೇ ಪ್ರಶ್ನೆ, ನಮ್ಮ ರಾಷ್ಟ್ರಧ್ವಜದಲ್ಲಿರುವ ಕೇಸರಿ ಬಣ್ಣವು ಡ್ಯಾಶ್ ಸಂಕೇತಿಸುತ್ತದೆ. ತ್ಯಾಗವನ್ನು ಸಂಕೇತಿಸುತ್ತದೆ. ಎಂಟನೇ ಪ್ರಶ್ನೆ, ಆಫ್ರಿಕಾ ಖಂಡದ ಡ್ಯಾಶ್ ನದಿಯು ಜಗತ್ತಿನ ಅತ್ಯಂತ ಉದ್ದವಾದ ನದಿಯಾಗಿದೆ. ನೈಲ್ ನದಿಯು ಜಗತ್ತಿನ ಅತ್ಯಂತ ಉದ್ದವಾದ ನದಿಯಾಗಿದೆ. ನೆಕ್ಸ್ಟ್ ಒನ್, ಪ್ರಶ್ನೆ ಸಂಖ್ಯೆ 3, ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪೂರ್ಣ ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂಬತ್ತನೇ ಪ್ರಶ್ನೆ, ಆಫ್ರಿಕಾ ಖಂಡದ ಪ್ರಖ್ಯಾತವಾದ ಭೂಖಂಡ ಯಾವುದು? ಸುಯೇಜ್ ಭೂಖಂಡ ಆಫ್ರಿಕಾ ಖಂಡದ ಪ್ರಖ್ಯಾತವಾದ ಭೂಖಂಡವಾಗಿದೆ. ನೆಕ್ಸ್ಟ್ 10ನೇ ಪ್ರಶ್ನೆ, ಏಕರೂಪ ನಾಗರಿಕ ಸಂಹಿತೆ ಎಂದರೇನು? ಭಾರತದ ಎಲ್ಲ ಪ್ರಜೆಗಳಿಗೂ ಸಮಾನ ನಾಗರಿಕ ಕಾನೂನು ಜಾರಿ ಮಾಡುವುದನ್ನು ಏಕರೂಪ ನಾಗರಿಕ ಸಂಹಿತೆ ಎಂದು ಕರೆಯುತ್ತಾರೆ. 11ನೇ ಪ್ರಶ್ನೆ, ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಪ್ರಮುಖವಾದ ಒಂದು ಕಾರಣ ಬರೆಯಿರಿ. ಮೊಘಲ್ ಸಾಮ್ರಾಜ್ಯದ ಆಳ್ವಿಕೆಯ ಕಾಲಾವಧಿ 1526ರಿಂದ 1857. ಈ ಒಂದು ಬೃಹತ್ ಸಾಮ್ರಾಜ್ಯ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣ ಏನಪ್ಪ ಅಂದ್ರೆ ಭಾರತವನ್ನು ಇಸ್ಲಾಂ ಮತೀಯ ರಾಜ್ಯವನ್ನಾಗಿ ಮಾಡುವುದು ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಒಂದು ಪ್ರಮುಖವಾದ ಕಾರಣವಾಗಿದೆ. ಭಾರತದಲ್ಲಿ ಹಿಂದೂಗಳು ಬಹುಸಂಖ್ಯಾತರಾಗಿದ್ದರು. ಆ ಹಿಂದೂಗಳು ಇರುವಂತಹ ಭಾರತವನ್ನು ಇಸ್ಲಾಂ ಮತೀಯ ರಾಜ್ಯವನ್ನಾಗಿ ಮಾಡಬೇಕು ಅಂಥೇಳಿ ಔರಂಗಜೇಬು ಪ್ರಯತ್ನ ಮಾಡಿದ್ದು ಈ ಒಂದು ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಪ್ರಮುಖವಾದ ಕಾರಣವಾಗಿದೆ. ಹಾಗಾದರೆ ನಾವು ಮೊಘಲ್ ಸಾಮ್ರಾಜ್ಯದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊಘಲ್ ಸಾಮ್ರಾಜ್ಯದ ಸ್ಥಾಪಕ ಬಾಬರ್ 1526ರಲ್ಲಿ ಮೊದಲನೇ ಪಾಣಿಪತ್ ಕದನದಲ್ಲಿ ಲೋಧಿ ಸಂತತಿಯ ಇಬ್ರಾಹಿಂ ಲೋಧಿಯನ್ನು ಸೋಲಿಸಿ ಬಾಬರ್ ಭಾರತದೊಳಗ ಭವ್ಯವಾದಂಥ ಮೊಘಲ್ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದನು. ಬಾಬರ್ನ ನಂತರ ಬಾಬರ್ನ ಹಿರಿಯ ಮಗ ಹುಮಾಯೂನ್ ಅಧಿಕಾರಕ್ಕೆ ಬರ್ತಾನೆ. ಹುಮಾಯೂನ್ ಟರ್ಕಿ, ಅರೇಬಿಕ್ ಹಾಗೂ ಪರ್ಷಿಯನ್ ಭಾಷೆಗಳಲ್ಲಿ ಪಾಂಡಿತ್ಯವನ್ನು ಹೊಂದಿದ್ದನು. ಎರಡು ಅವಧಿಗೆ ದೆಹಲಿಯನ್ನು ಆಳಿದ ಏಕೈಕ ದೊರೆ ಯಾರಪ್ಪ ಅಂದ್ರೆ ಹುಮಾಯೂನ್. ಹುಮಾಯೂನ್ನ ಆಳ್ವಿಕೆಯ ಕಾಲಾವಧಿ 1530ರಿಂದ 1540 ಹಾಗೂ 1555ರಿಂದ 1556, ಎರಡು ಅವಧಿಗೆ ಆಳ್ವಿಕೆಯನ್ನು ಮಾಡಿದಂಥ ವ್ಯಕ್ತಿ ಹುಮಾಯೂನ್. ಹುಮಾಯೂನ್ ನಂತರ ಆತನ ಮಗನಾದ ಅಕ್ಬರ್ ಅಧಿಕಾರಕ್ಕೆ ಬರ್ತಾನೆ. ನಾವು ಅಕ್ಬರ್ ಮಹಾಶಯ ಅಂತ ಕರಿತೀವಿ. ಅಕ್ಬರ್ನ ಆಳ್ವಿಕೆಯ ಕಾಲಾವಧಿ 1556ರಿಂದ 1605.
ಅಕ್ಬರ್ನು ಎರಡನೇ ಪಾಣಿಪತ್ ಕದನವನ್ನು ಮಾಡಿದನು. ಈ ಕದನ ಅಕ್ಬರ್ ಹಾಗೂ ಹೇಮುವಿನ ಮಧ್ಯೆ ನಡಿತೈತಿ. ಈ ಕದನ ನಡೆದಂಥ ಸಂದರ್ಭದಲ್ಲಿ ಅಕ್ಬರ್ 14 ವರ್ಷದವನಾಗಿರ್ತಾನ. ಅಕ್ಬರ್ನಿಗೆ ಬೈರಾಮ್ ಖಾನ್ ಸಹಾಯ ಮಾಡ್ತಾನ. ಈ ಒಂದು ಎರಡನೇ ಪಾಣಿಪತ್ ಕದನದಲ್ಲಿ ಅಕ್ಬರ್ ಜಯ ಗಳಿಸ್ತಾನ. ಹಿಂದೂ ದೊರೆ ಹೇಮು ಸೋಲ್ತಾನ. ಅಕ್ಬರ್ ಒಬ್ಬ ಅನಕ್ಷರಸ್ಥ ದೊರೆಯಾಗಿರ್ತಾನ. ಅಕ್ಬರ್ 1570ರಲ್ಲಿ ಯಮುನಾ ನದಿ ದಂಡೆಯ ಮೇಲೆ ಫತೇಪುರ್ ಸಿಕ್ರಿ ಎಂಬ ನಗರವನ್ನು ನಿರ್ಮಾಣ ಮಾಡ್ತಾನ. ಅಕ್ಬರ್ ತನ್ನದೇ ಆದಂತಹ ಒಂದು ಹೊಸ ಧರ್ಮವನ್ನು ಸ್ಥಾಪನೆ ಮಾಡ್ತಾನ. ಆ ಧರ್ಮದ ಹೆಸರು ದೀನ್ ಇ ಇಲಾಹಿ. ಸಾಮಾನ್ಯ ಶಕ 1582ರಲ್ಲಿ ಅಕ್ಬರನು ದೀನ್ ಇ ಇಲಾಹಿ ಎಂಬ ಹೊಸ ಧರ್ಮವನ್ನು ಸ್ಥಾಪನೆ ಮಾಡ್ತಾನ. ಈ ಧರ್ಮದ ಸ್ಥಾಪನೆಯ ಉದ್ದೇಶ ಏನಪ್ಪ ಅಂದ್ರೆ ಹಿಂದೂ ಮತ್ತು ಮುಸ್ಲಿಮರ ಬಾಂಧವ್ಯವನ್ನು ಸುಧಾರಿಸುವುದಾಗಿರುತ್ತದೆ. ಈ ಒಂದು ದೀನ್ ಇ ಇಲಾಹಿ ಎಂಬ ಹೊಸ ಧರ್ಮದ ಪುರೋಹಿತ ಅಬುಲ್ ಫಜಲ್ ಆಗಿರುತ್ತಾನೆ. ಈ ಹೊಸ ಧರ್ಮಕ್ಕೆ ಸೇರಿದ ಮೊದಲ ಹಿಂದೂ ವ್ಯಕ್ತಿ ಯಾರಪ್ಪ ಅಂದ್ರೆ ಬೀರ್ಬಲ್. ಅಕ್ಬರ್ನ ಆಳ್ವಿಕೆಯ ಕಾಲಾವಧಿಯಲ್ಲಿ ನವರತ್ನ ಕವಿಗಳು ಅಥವಾ ನವಮಣಿಗಳು 9 ಜನ ಕವಿಗಳು ಇರ್ತಾರೆ. ಆ 9 ಜನ ಕವಿಗಳು ಯಾರಪ್ಪ ಅಂದ್ರೆ ಮೊದಲನೇದಾಗಿ ಅಬುಲ್ ಫಜಲ್. ಅಬುಲ್ ಫಜಲನ್ನು ಅಕ್ಬರ್ ನಾಮ, ಐನ್ ಇ ಅಕ್ಬರಿ ಎಂಬ ಕೃತಿಗಳನ್ನು ರಚನೆ ಮಾಡಿದನು. ನೆಕ್ಸ್ಟ್ ಅಬುಲ್ ಫೈಜಿ. ಅವ್ರ ನಂತರ ಬೀರ್ಬಲ್ ಬರ್ತಾನೆ. ಬೀರ್ಬಲ್ನಿಗೆ ರಾಜ ಎಂಬ ಬಿರುದನ್ನು ಅಕ್ಬರ್ ಕೊಟ್ಟಿರ್ತಾನೆ. ಆರನೇ ವ್ಯಕ್ತಿ ಮಾನ್ಸಿಂಗ್. ಹಳದಿಘಾಟ್ ಕದನದಲ್ಲಿ ಅಕ್ಬರ್ನ ಸೇನಾಪತಿಯಾಗಿದ್ದರು. ಏಳನೇದವರು ಅಬ್ದುಲ್ ರಹೀಮ್, ಹಿಂದಿ ಕವಿಯಾಗಿದ್ದರು ಹಾಗೂ ಬೈರಾಮ್ ಖಾನ್ನ ಮಗ ಅಬ್ದುಲ್ ರಹೀಮ್. ಎಂಟನೇದವರು ಫಕೀರ್ ಅಜಿಯೋದಿನ್, ಇವರೊಬ್ಬ ಸೂಫಿ ಸಂತರಾಗಿದ್ದರು. ಒಂಬತ್ತನೇದವರು ಮುಲ್ಲಾ ದೋ ಫಿಯಾಬಾ, ಮುಖ್ಯ ಸಲಹೆಗಾರರಾಗಿದ್ದರು. ಹೀಗೆ 9 ಜನ ಕವಿಗಳು ಅಕ್ಬರ್ನ ಆಸ್ಥಾನದೊಳಗೆ ಇದ್ದರು. ಅಕ್ಬರ್ನ ನಂತರ ಅಕ್ಬರ್ನ ಮಗ ಜಹಂಗೀರ್ ಅಧಿಕಾರಕ್ಕೆ ಬಂದನು. ಜಹಂಗೀರ್ನ ಕಾಲಾವಧಿ 1605ರಿಂದ 1627. ಜಹಂಗೀರ್ನ ನಂತರ ಜಹಂಗೀರ್ನ ಮಗ ಶಹಜಾನ್ ಅಧಿಕಾರಕ್ಕೆ ಬರ್ತಾನೆ. ಶಹಜಾನ್ನ ಕಾಲಾವಧಿ 1627ರಿಂದ 1658. ಶಹಜಾನ್ನ ಆಳ್ವಿಕೆಯ ಕಾಲವನ್ನು ಮೊಘಲರ ವಾಸ್ತುಶಿಲ್ಪದ ಸುವರ್ಣಯುಗ ಎಂದು ಕರೆಯುತ್ತಾರೆ. ಯಾಕೆ ಹಾಗೆ ಕರೀತಾರಪ್ಪ ಅಂದ್ರೆ ಹಲವಾರು ಸ್ಮಾರಕಗಳನ್ನು ನಿರ್ಮಾಣ ಮಾಡಿದರು. ಆ ಸ್ಮಾರಕಗಳ ಹೆಸರು ಇಲ್ಲದವು. ದೆಹಲಿಯಲ್ಲಿ ಕೆಂಪು ಕೋಟೆಯನ್ನು ನಿರ್ಮಾಣ ಮಾಡಿದರು. ನೆಕ್ಸ್ಟ್ ದೆಹಲಿಯಲ್ಲಿ ಜಾಮಿಯಾ ಮಸೀದಿ, ಭಾರತದ ಅತಿದೊಡ್ಡ ಮಸೀದಿಯನ್ನು ನಿರ್ಮಾಣ ಮಾಡಿದರು. ನಂತರ ಲಾಹೋರ್ನಲ್ಲಿ ಶಾಲಿಮಾರ್ ಬಾಗ್ ಉದ್ಯಾನವನವನ್ನು ನಿರ್ಮಾಣ ಮಾಡಿದರು. ನಂತರ ಮಯೂರ ಸಿಂಹಾಸನವನ್ನು ನಿರ್ಮಿಸಿದರು. ವಜ್ರ ಖಚಿತವಾದ ಮಯೂರ ಸಿಂಹಾಸನವನ್ನು 1 ಕೋಟಿ ರೂಪಾಯಿ ವೆಚ್ಚ ಮಾಡಿ ನಿರ್ಮಾಣ ಮಾಡಿದ ಕೀರ್ತಿ ಶಹಜಾನನಿಗೆ ಸಲ್ಲುತ್ತದೆ. ಶಹಜಾನನ ನಂತರ ಶಹಜಾನನ ಮಗ ಔರಂಗಜೇಬ್ ಅಧಿಕಾರಕ್ಕೆ ಬಂದನು. ಔರಂಗಜೇಬನ ಕಾಲಾವಧಿ 1658ರಿಂದ 1707. ಔರಂಗಜೇಬನು ತನ್ನ ತಂದೆಯನ್ನು ಬಂಧನದಲ್ಲಿಟ್ಟು ಆಲಂಗೀರ್ ಎಂಬ ಬಿರುದಿನೊಂದಿಗೆ ತನ್ನ ಆಳ್ವಿಕೆಯನ್ನು ಪ್ರಾರಂಭಿಸ್ತಾನೆ. ಔರಂಗಜೇಬನ ಬಿರುದು ಜಿಂದಾಫೀರ್. ಜಿಂದಾಫೀರ್ ಅಂದರೆ ಜೀವಂತ ಸಂತ ಎಂದರ್ಥ.
ಔರಂಗಜೇಬ್ ಏನು ಮಾಡ್ತಾನೆ? ನವರೋಜ್ ಉತ್ಸವವನ್ನು ರದ್ದು ಮಾಡ್ತಾನೆ ಹಾಗೂ ತನ್ನ ಸಾಮ್ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಂಗೀತದ ರೂಪಕಗಳನ್ನು ರದ್ದು ಮಾಡ್ತಾನೆ. ಔರಂಗಜೇಬ್ ಏನು ಮಾಡ್ತಾನೆ? ತನ್ನ ಪತ್ನಿಯ ಹೆಸರಿನಲ್ಲಿ ಔರಂಗಾಬಾದ್ನಲ್ಲಿ, ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ ಬೀಬಿಕಾ ಮಕಬರ್ ಎಂಬ ಎರಡನೇ ತಾಜ್ ಮಹಲನ್ನು ನಿರ್ಮಾಣ ಮಾಡ್ತಾನೆ. ಔರಂಗಜೇಬ್ ಒಬ್ಬ ಮತಾಂಧ ದೊರೆಯಾಗಿರ್ತಾನೆ. ಔರಂಗಜೇಬನ ಮತಾಂಧ ನೀತಿಯಿಂದಾಗಿ ಮೊಘಲ್ ಸಾಮ್ರಾಜ್ಯವು ಅವನತಿಯನ್ನು ಹೊಂದಿತು. 12ನೇ ಪ್ರಶ್ನೆ, ಫಾಹಿಯಾನ್ ಭಾರತಕ್ಕೆ ಬರಲು ಕಾರಣವೇನು? ಬೌದ್ಧ ಧರ್ಮದ ತವರನ್ನು ನೋಡಬೇಕೆಂಬ ಹಂಬಲದಿಂದ ಫಾಹಿಯಾನ್ ಭಾರತಕ್ಕೆ ಬಂದನು. ಫಾಹಿಯಾನ್ ಚೀನಾ ದೇಶದ ಪ್ರವಾಸಿಗನಾಗಿದ್ದಾನೆ. ಫಾಹಿಯಾನ್ ಭಾರತಕ್ಕೆ ಬಂದು ಭಾರತದ ನಳಂದ ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನವನ್ನು ನಡೆಸಿದನು. ಫಾಹಿಯಾನನನ್ನು ಪ್ರವಾಸಿಗರ ರಾಜ ಅಂತ ಕರೀತಾರೆ. ಫಾಹಿಯಾನ್ ರಚಿಸಿದ ಕೃತಿ ಫೋಕೋಕಿ ಅಥವಾ ಪಶ್ಚಿಮ ಭಾರತದ ಕಥನ ಎಂಬ ಕೃತಿಯನ್ನು ಫಾಹಿಯಾನ್ ರಚನೆ ಮಾಡಿದ್ದಾರೆ. ಪ್ರಶ್ನೆ ಸಂಖ್ಯೆ 4, ಕೆಳಗಿನ ಎ ಪಟ್ಟಿ ಮತ್ತು ಬಿ ಪಟ್ಟಿಯಲ್ಲಿರುವ ವಿಷಯಗಳನ್ನು ಹೊಂದಿಸಿ ಬರೆಯಿರಿ. ಎ ಪಟ್ಟಿ ಉತ್ತರ ಇಲ್ಲಿ ಬರಿಬೇಕ್ರಿ. ಬಿ ಪಟ್ಟಿ, ರಾಷ್ಟ್ರೀಯ ಹಬ್ಬ ಸ್ವಾತಂತ್ರ್ಯ ದಿನಾಚರಣೆಯು ಭಾರತದ ರಾಷ್ಟ್ರೀಯ ಹಬ್ಬ ಇಲ್ಲಿ ಬರಿಬೇಕು. ನೆಕ್ಸ್ಟ್ ಗಣರಾಜ್ಯೋತ್ಸವ ಜನವರಿ 26. ಮಹಾತ್ಮ ಗಾಂಧಿ ಗಾಂಧಿ ಜಯಂತಿಯನ್ನು ನಾವು ಯಾವಾಗ ಆಚರಣೆ ಮಾಡ್ತೀವಿ ರೀ? ಅಕ್ಟೋಬರ್ 2ರಂದು ಆಚರಣೆ ಮಾಡ್ತೀವಿ. ರಾಷ್ಟ್ರಗೀತೆ ವಂದೇ ಮಾತರಂ, ಇಲ್ಲಿ ವಂದೇ ಮಾತರಂ ಬರಿಬೇಕು. ಪ್ರಶ್ನೆ ಸಂಖ್ಯೆ 5, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರ ಬರೆಯಿರಿ. 17ನೇ ಪ್ರಶ್ನೆ, ರಜಪೂತರ ಎರಡು ಪ್ರಸಿದ್ಧ ವಾಸ್ತುಶಿಲ್ಪಗಳನ್ನು ಹೆಸರಿಸಿ, ಅವು ಎಲ್ಲಿವೆ? ಖಜುರಾಹೋ ಎಂಬಲ್ಲಿಯ ಖಂಡೋರಾಯ ಮಹಾದೇವ ಮಂದಿರ, ಅಬು ಪರ್ವತದ ಮೇಲಿನ ದಿಲ್ವಾರ್ ಎಂಬಲ್ಲಿಯ ಅಮೃತ ಶಿಲಾಮಂದಿರ, ಕೋನಾರ್ಕ್ ಎಂಬಲ್ಲಿಯ ಅಪೂರ್ವ ಸೂರ್ಯ ದೇವಸ್ಥಾನ. ಕೋನಾರ್ಕ್ನ ಸೂರ್ಯ ದೇವಸ್ಥಾನ ಒಡಿಸ್ಸಾದೊಳಗೈತಿ. ಅಬು ಪರ್ವತದ ದಿಲ್ವಾರ್ ದೇವಾಲಯ ರಾಜಸ್ಥಾನದಾಗ ಬರ್ತರಿ. ಖಜುರಾಹೋ ಇದು ಮಹಾರಾಷ್ಟ್ರದೊಳಗೆ ಬರುತ್ತಾ. ಈ ಥರ ಪಾಯಿಂಟ್ಸ್ ಮಾಡಿನ ಬರಿಬೇಕು ನೀವು ಎಕ್ಸಾಮ್ ಒಳಗೆ. GPT exam ಒಳಗೆ ಈ ಥರ ಪಾಯಿಂಟ್ಸ್ ಹಾಕಿ ಬರೆದ್ರೆ ನಿಮ್ಗೆ ಸ್ಕೋರ್ ಜಾಸ್ತಿ ಆಗುತ್ತೆ. ಥಿಯರಿ ರೂಪದಲ್ಲಿ ಬರಿಬೇಡ್ರಿ. 18ನೇ ಪ್ರಶ್ನೆ, ರಕ್ಕಸ ತಂಗಡಗಿ ಯುದ್ಧ ನಡೆಯಲು ಎರಡು ಕಾರಣಗಳನ್ನು ಬರೆಯಿರಿ. ಉತ್ತರ, ಶಾಹಿ ಸುಲ್ತಾನರಿಗೆ ವಿಜಯನಗರದ ಸಮೃದ್ಧಿಯ ಬಗ್ಗೆ ಇರುವ ಮತ್ಸರ, ವಿಜಯನಗರದ ರಾಮರಾಯನು ಸಾಮ್ರಾಜ್ಯವನ್ನು ಕೃಷ್ಣೆಯ ಉತ್ತರಕ್ಕೂ ವಿಸ್ತರಿಸಿದ್ದು. ವಿಜಯನಗರ ಸಾಮ್ರಾಜ್ಯದ ಅಳಿಯ ರಾಮರಾಯನು ತನ್ನ ಸಾಮ್ರಾಜ್ಯವನ್ನು ಕೃಷ್ಣಾ ನದಿಯ ಕಡೆಗೆ ಉತ್ತರಕ್ಕೆ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿದ್ದು ಹಾಗೂ ಶಾಹಿ ಸುಲ್ತಾನರಿಗೆ ವಿಜಯನಗರ ಸಾಮ್ರಾಜ್ಯ ಬಹಳಷ್ಟು ಸಮೃದ್ಧವಾಗಿತ್ತು. ಸೇರಿನಲ್ಲಿ ಬಂಗಾರವನ್ನು ಅಳೀತಿದ್ರು ಬೀದಿ ಬೀದಿಯಲ್ಲಿ ಅಂತ ನಾವು ಕೇಳಿವಿ. ಇಂತಹ ವೈಭವಪೂರ್ಣವಾದ ಸಾಮ್ರಾಜ್ಯದ ಸಮೃದ್ಧಿಯನ್ನು ಕಂಡು ಅವ್ರಿಗೆ ಮತ್ಸರ ಅಂದ್ರೆ ಹೊಟ್ಟೆ ಕಿಚ್ಚಾಯಿತು. ಈ ಕಾರಣಕ್ಕೆ ಏನು ಮಾಡಿದ್ರು, ವಿಜಯನಗರ ಸಾಮ್ರಾಜ್ಯದ ಮೇಲೆ ಶಾಹಿ ಸುಲ್ತಾನರು ದಾಳಿಯನ್ನು ಮಾಡಿದರು. ಹಾಗಾದರೆ ಪ್ರಮುಖವಾಗಿ 5 ಶಾಹಿ ಸುಲ್ತಾನರ ಮನೆತನಗಳು ಬರ್ತಾವು. ಸಾಮಾನ್ಯ ಶಕ 1489ರಲ್ಲಿ ಬಹುಮನಿ ರಾಜ್ಯವು ಒಡೆದು 5 ಭಾಗಗಳಾಗಿ 5 ಶಾಹಿ ಸುಲ್ತಾನರ ಮನೆತನಗಳು ಸ್ಥಾಪನೆಯಾದವು. ಅವು ಯಾವಪ್ಪ ಅಂದ್ರೆ, ಮೊದಲನೇದಾಗಿ ಅಹಮದ್ ನಗರದ ನಿಜಾಮ್ ಶಾಹಿಗಳು, ಎರಡನೇದ್ದು ಬೀದರ್ನ ಬರೀದ್ ಶಾಹಿಗಳು, ಮೂರನೇದ್ದು ಬಿರಾರ್ನ ಇಮ್ಮದ್ ಶಾಹಿಗಳು, ನಾಲ್ಕನೇದ್ದು ಗೋಲ್ಕೊಂಡದ ಕುತುಬ್ ಶಾಹಿಗಳು, ಐದನೇದ್ದು ವಿಜಯಪುರದ ಆದಿಲ್ ಶಾಹಿಗಳು. ಆದಿಲ್ ಶಾಹಿ ಸಾಮ್ರಾಜ್ಯದ ಸ್ಥಾಪಕ ಯೂಸುಫ್ ಆದಿಲ್ ಶಾ.
ಹೀಗೆ 5 ಮನೆತನಗಳಾಗಿ ಒಡೆದು ಹೋದಂತಹ ಬಹುಮನಿ ಸುಲ್ತಾನರು 5 ಜನರು ಒಂದುಗೂಡಿ ವಿಜಯನಗರ ಸಾಮ್ರಾಜ್ಯದ ಮೇಲೆ ದಾಳಿಯನ್ನು ಮಾಡಿ ವಿಜಯನಗರದ ಅಳಿಯ ರಾಮರಾಯನನ್ನು ಸೋಲಿಸಿ ಶಾಹಿ ಸುಲ್ತಾನರು ಜಯ ಗಳಿಸ್ತಾರ. 19ನೇ ಪ್ರಶ್ನೆ, ಶಿವಾಜಿಯ ಪಟ್ಟಾಭಿಷೇಕ ಎಲ್ಲಿ ನಡೆಯಿತು? ಅವನ ಬಿರುದುಗಳಾವವು? ಶಿವಾಜಿ ಮಹಾರಾಜನ ಪಟ್ಟಾಭಿಷೇಕವು ರಾಜಧಾನಿಯಾದ ರಾಯಗಢದಲ್ಲಿ ವೈಭವದಿಂದ ನಡೆಯಿತು. ಶಿವಾಜಿ ಮಹಾರಾಜನು ಛತ್ರಪತಿ ಎಂಬ ಬಿರುದನ್ನು ಧರಿಸಿ ಅಧಿಕಾರಕ್ಕೆ ಬಂದ. ತನ್ನ ರಾಜ್ಯವನ್ನು ಹಿಂದವಿ ಸಾಮ್ರಾಜ್ಯ ಎಂದು ಕರೆದುಕೊಂಡರು. ಶಿವಾಜಿ ಏನು ಮಾಡ್ತಾನೆ, ತನ್ನ ಸಾಮ್ರಾಜ್ಯವನ್ನು ಹಿಂದವಿ ಸ್ವರಾಜ್ಯ, ಹೈಂದವಿ ಸಾಮ್ರಾಜ್ಯ ಅಂತೇಳಿ ಕರೆದುಕೊಂಡರು. 20ನೇ ಪ್ರಶ್ನೆ, ಶ್ರೀ ಬಸವೇಶ್ವರರು ಸಂಕ್ಷಿಪ್ತ ಟಿಪ್ಪಣಿ ಬರೆಯಿರಿ. ಶ್ರೀ ಬಸವೇಶ್ವರರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ತಂದೆ ಮಾದರಸ ಹಾಗೂ ತಾಯಿ ಮಾದಲಾಂಬಿಕೆ ಉದರದಲ್ಲಿ ಜನಿಸಿದರು. ಜಾತೀಯತೆ, ಮೂರ್ತಿ ಪೂಜೆ ವಿರೋಧಿಸಿದರು. ಕಾಯಕವೇ ಕೈಲಾಸ ಎಂದು ಸಾರಿದರು. ಕೂಡಲ ಸಂಗಮದೇವ ಎಂಬ ಅಂಕಿತ ನಾಮದಿಂದ ಸರ್ವಕಾಲಕ್ಕೂ ಅನ್ವಯವಾಗುವಂತಹ ವಚನಗಳನ್ನು ರಚಿಸಿದರು. ಬಸವಣ್ಣನವರಿಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ನಾನು ಮೊದಲನೇ ಭಾಗದ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಹೇಳಿದ್ದೀನಿ. ನೀವು GPT exam ಬರೆಯೋರಾದರೆ ಈ ರೀತಿ ಪ್ಯಾರಾ ರೂಪದೊಳಗೆ ಬರಿಬೇಡ್ರಿ, ಇದನ್ನು ಪಾಯಿಂಟ್ಸ್ ರೂಪದೊಳಗೆ ಬರೀರಿ. 21ನೇ ಪ್ರಶ್ನೆ, ಯಾವುದಾದರೂ 3 ಮೂಲಭೂತ ಕರ್ತವ್ಯಗಳನ್ನು ಬರೆಯಿರಿ. ಪ್ರಾಕೃತಿಕ ಪರಿಸರವನ್ನು ಸಂರಕ್ಷಣೆ ಮಾಡುವುದು ಹಾಗೂ ಅಭಿವೃದ್ಧಿಪಡಿಸುವುದು. ಎರಡನೇ ಪಾಯಿಂಟ್, ಭಾರತದ ವಿವಿಧತೆ ಹಾಗೂ ಏಕತೆಯನ್ನು ರಕ್ಷಿಸುವುದು. ಮೂರನೇ ಪಾಯಿಂಟ್, ಭಾರತದ ಸಂವಿಧಾನ, ರಾಷ್ಟ್ರಧ್ವಜ ಹಾಗೂ ರಾಷ್ಟ್ರಗೀತೆಯನ್ನು ಗೌರವಿಸುವುದು. ಅವ್ರು ಮೂರು ಕೇಳ್ಯಾರ, ಮೂರಷ್ಟ ಬರ್ದೀವ್ರಿ ಇಲ್ಲೇ. ಒಟ್ಟಾರೆಯಾಗಿ 11 ಮೂಲಭೂತ ಕರ್ತವ್ಯಗಳದವು. ಮೂಲ ಸಂವಿಧಾನದೊಳಗೆ 10 ಮೂಲಭೂತ ಕರ್ತವ್ಯಗಳದ್ದು. ಪ್ರಸ್ತುತ ತಿದ್ದುಪಡಿಯ ಮೂಲಕ 11ನೇ ಮೂಲಭೂತ ಕರ್ತವ್ಯವನ್ನು ಸೇರಿಸಲಾಗಿದೆ. 11ನೇ ಮೂಲಭೂತ ಕರ್ತವ್ಯ ಏನಪ್ಪ ಅಂದ್ರೆ 6ರಿಂದ 14 ವರ್ಷದೊಳಗಿನ ಮಕ್ಕಳಿಗೆ ತಂದೆ ತಾಯಿಗಳು ಕಡ್ಡಾಯವಾಗಿ ಶಿಕ್ಷಣವನ್ನು ನೀಡುವುದು, ಕೊಡಿಸುವುದು ಮೂಲಭೂತ ಕರ್ತವ್ಯಗಳಲ್ಲಿ ಸೇರಿಸ್ಯಾರ. ಹಾಗೆ ಭಾರತದ ಸಂಸ್ಕೃತಿಯನ್ನು, ಪರಂಪರೆಯನ್ನು ರಕ್ಷಣೆ ಮಾಡೋದಾಗಿರ್ಬೋದು, ಸಾರ್ವಜನಿಕ ಸ್ಥಳಗಳನ್ನು ರಕ್ಷಣೆ ಮಾಡೋದು, ಹೀಗೆ 11 ಮೂಲಭೂತ ಕರ್ತವ್ಯಗಳದಾವು. ಏಷ್ಯಾದ 5 ಪ್ರಾದೇಶಿಕ ವಿಭಾಗಗಳು ಯಾವುವು? ಪೂರ್ವ ಏಷ್ಯಾ, ಆಗ್ನೇಯ ಏಷ್ಯಾ, ದಕ್ಷಿಣ ಏಷ್ಯಾ, ನೈಋತ್ಯ ಏಷ್ಯಾ ಮತ್ತು ಮಧ್ಯ ಏಷ್ಯಾ. ಇವು ಏಷ್ಯಾದ 5 ಪ್ರಾದೇಶಿಕ ವಿಭಾಗಗಳಾಗಿವೆ. ಒಟ್ಟಾರೆಯಾಗಿ ಖಂಡಗಳ ಬಗ್ಗೆನೂ ನಾವು ತಿಳ್ಕೊಂಡಿರ್ಬೇಕ್ರಿ. 7 ಖಂಡಗಳು ಬರ್ತವು. ಏಷ್ಯಾ ಖಂಡ ಅತ್ಯಂತ ದೊಡ್ಡ ಖಂಡ, ಅತಿ ಹೆಚ್ಚು ವಿಸ್ತೀರ್ಣವನ್ನು ಹೊಂದಿದ ಖಂಡ, ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದ ಖಂಡ ಹಾಗೂ ವೈಪರೀತ್ಯಗಳ ಖಂಡ ಅಂತ ಕರಿತೀವಿ. ಎರಡನೇ ಅತಿ ದೊಡ್ಡ ಖಂಡ ಆಫ್ರಿಕಾ ಖಂಡ, ಉತ್ತರ ಅಮೆರಿಕ ಖಂಡ, ದಕ್ಷಿಣ ಅಮೆರಿಕ ಖಂಡ, ಆಸ್ಟ್ರೇಲಿಯಾ ಖಂಡ, ಅಂಟಾರ್ಟಿಕಾ ಖಂಡ, ಯುರೋಪ್ ಖಂಡ, ಹೀಗೆ 7 ಖಂಡಗಳು ಕಂಡು ಬರ್ತವೆ. ಅತ್ಯಂತ ಚಿಕ್ಕ ಖಂಡ ಆಸ್ಟ್ರೇಲಿಯಾ ಖಂಡ. ಇದನ್ನು ವೈವಿಧ್ಯಮಯ ಪ್ರಾಣಿ ಪಕ್ಷಿಗಳ ಖಂಡ ಅಂತ ಕೂಡ ಕರಿತೀವಿ. ಹೀಗೆ ನೀವು 7 ಖಂಡದ ಬಗ್ಗೆ ಅಧ್ಯಯನ ಮಾಡಿ ಮಾಹಿತಿಯನ್ನು ಒಂದು ಕಡೆ ಬರೆದಿಟ್ಕೊಂಡ್ರೆ ನಿಮಗೆ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ.
23ನೇ ಪ್ರಶ್ನೆ, ಯುರೋಪಿನ ಪ್ರಮುಖ ಆಹಾರ ಬೆಳೆಗಳನ್ನು ಹೆಸರಿಸಿರಿ. ಗೋಧಿ, ಮೆಕ್ಕೆಜೋಳ, ಭತ್ತ, ಸಾಸಿವೆ, ಬಾರ್ಲಿ, ಓಟ್ಸನ್ನು ಹಾಗೂ ಸಕ್ಕರೆಗಡ್ಡೆ ಮತ್ತು ಬಟಾಣೆ, ಅಗಸೆ ಹಾಗೂ ಹಣ್ಣು ಬೆಳೆಗಳಾದ ದ್ರಾಕ್ಷಿ, ಸೇಬು, ಅಂಜೂರ, ಕಿತ್ತಳೆ, ನಿಂಬೆ, ದ್ವೀಪದ್ರಾಕ್ಷಿ, ದಾಳಿಂಬೆ ಇನ್ನೂ ಅನೇಕ ಬೆಳೆಗಳು ಯುರೋಪಿನ ಪ್ರಮುಖ ಆಹಾರ ಬೆಳೆಗಳಾಗಿವೆ. ಪ್ರಶ್ನೆ ಸಂಖ್ಯೆ 6, ಕೆಳಗಿನ ಪ್ರಶ್ನೆಗಳಿಗೆ 5-6 ವಾಕ್ಯದಲ್ಲಿ ಉತ್ತರ ಬರೆಯಿರಿ. 24ನೇ ಪ್ರಶ್ನೆ, ದೆಹಲಿ ಸುಲ್ತಾನರ ಕಾಲದಲ್ಲಿ ಸಾಮಾಜಿಕ ಹಾಗೂ ಆರ್ಥಿಕ ಸ್ಥಿತಿಗತಿ ಹೇಗಿತ್ತು ವಿವರಿಸಿರಿ. ದೆಹಲಿ ಸುಲ್ತಾನರ ಕಾಲದಲ್ಲಿ ಸಾಮಾಜಿಕವಾಗಿ ಹಿಂದೂಗಳು ಬಹುಸಂಖ್ಯಾತರಾಗಿದ್ದರು. ಆಡಳಿತವು ಟರ್ಕಿ ನೆಲೆಯಲ್ಲಿ ನಡೆಯುತ್ತಿತ್ತು. ಮಿಲಿಟರಿ ಶಕ್ತಿಯು ರಾಜ್ಯದ ಬೆನ್ನೆಲುಬಾಗಿತ್ತು. ಸುಲ್ತಾನರು ನಿರಂಕುಶ ಪ್ರಭುಗಳಾಗಿದ್ದರು ಮತ್ತು ರೈತರ ಮೇಲಿನ ಭೂಕಂದಾಯದ ಹೊರೆ ವಿಪರೀತವಾಗಿತ್ತು. ಈ ಒಂದು ಭೂಕಂದಾಯವನ್ನು ಕಟ್ಟುನಿಟ್ಟಾಗಿ ವಸೂಲಿ ಮಾಡಿದರು. ಇದರ ಪರಿಣಾಮವಾಗಿ ರೈತ ದಂಗೆ ಹೆಚ್ಚಾಗಿ ಆರ್ಥಿಕ ಸ್ಥಿತಿಗತಿ ತುಂಬ ಕೆಟ್ಟು ಹೋಗಿತ್ತು. 25ನೇ ಪ್ರಶ್ನೆ, ಭಾರತದ ಚುನಾವಣಾ ಪ್ರಕ್ರಿಯೆಯನ್ನು ವಿವರಿಸಿರಿ. ಭಾರತದ ಚುನಾವಣಾ ಪ್ರಕ್ರಿಯೆಯನ್ನು ಕೆಳಗಿನ ವೇಳಾಪಟ್ಟಿಯಂತೆ ನಡೆಸಲಾಗುವುದು. ಮೊದಲನೇ ಪಾಯಿಂಟು, ಚುನಾವಣಾ ಅಧಿಸೂಚನೆಯನ್ನು ಹೊರಡಿಸುವುದು. ಎರಡನೇ ಪಾಯಿಂಟು, ಪ್ರಾರಂಭದಲ್ಲಿ ಅಭ್ಯರ್ಥಿಗಳಿಂದ ನಾಮಪತ್ರ ಸಲ್ಲಿಕೆ, ನಂತರ ಅಭ್ಯರ್ಥಿಗಳಿಂದ ನಾಮಪತ್ರ ಹಿಂದಕ್ಕೆ ಪಡೆಯಲು ಅವಕಾಶ ನೀಡುವುದು, ನಿಗದಿತ ದಿನಾಂಕದಂದು ಮತದಾನ ಮಾಡುವುದು, ಮತಗಳ ಎಣಿಕೆ ಹಾಗೂ ಫಲಿತಾಂಶ ಘೋಷಣೆ, ವಿಜೇತ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಮಾಡುವುದು. ಕರ್ನಾಟಕದ ಸುಂದರ ನಕ್ಷೆಯನ್ನು ರಚಿಸಿ ಅದರಲ್ಲಿ ಕೆಳಗಿನ ಸ್ಥಳಗಳನ್ನು ಗುರುತಿಸಿರಿ. 26ನೇ ಪ್ರಶ್ನೆ, ವಿಜಯನಗರ ಜಿಲ್ಲೆ ಮತ್ತು ನನ್ನ ಜಿಲ್ಲೆ. ಹೀಗೆ ಕರ್ನಾಟಕದ ನಕ್ಷೆಯನ್ನು ಇಳಿಸ್ಬೇಕು. ಇದು ವಿಜಯನಗರ ಜಿಲ್ಲೆ. ಇನ್ನೊಂದು ನಿಮ್ಮ ಜಿಲ್ಲೆ ಯಾವ್ದಿರ್ತಲ್ಲ ಆ ಜಿಲ್ಲೆಯನ್ನು ಗುರುತಿಸ್ಬೇಕ್ರಿ. ಬೀದರ್ ಜಿಲ್ಲೆ ಆದರೆ ಬೀದರ್ ಗುರುತಿಸ್ಬೇಕು, ಕಲಬುರಗಿ ಆದರೆ ಕಲಬುರಗಿ ಗುರುತಿಸ್ಬೇಕು, ಮೈಸೂರು, ಬೆಳಗಾವಿ, ಉತ್ತರ ಕನ್ನಡ ನಿಮ್ದು ಯಾವ ಜಿಲ್ಲೆ ಇರ್ತಲ್ಲ ಆ ಜಿಲ್ಲೆ ಹೆಸರನ್ನು ಗುರುತಿಸ್ಬೇಕು. ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.